ಈ ನರಸಿಂಹನ ರೂಪವನ್ನು ಹೇಗೆ ಚಿಂತನೆ ಮಾಡಬೇಕು ಅಂದರೆ, ಈ ಹಿಟ್ಟು ಕಲಿಸ್ತಾ ಇರುವ ತಾಯಿಯಂತೆ ಅವನನ್ನು ನೋಡಬೇಕಂತೆ. ಅಡಿಗೆ ಮನೆಯಲ್ಲಿ ಹಿಟ್ಟು ಕಲಿಸ್ತಾ ಇರ್ತಾಳೆ, ತುಂಬ ಸೆಕೆ, ಬೇಸಿಗೆ ಕಾಲ, ಸ್ವಲ್ಪ ಹೀಗೆಲ್ಲ ಮುಖ ಎಲ್ಲ ಒರೆಸ್ಕೊಂಡಾಗ ಹಿಟ್ಟು ಮುಖಕ್ಕೆಲ್ಲ ಹತ್ಕೊಂಡಿರುತ್ತೆ, ಮುಖ ಎಲ್ಲ ಅಕಾರ ವಿಕಾರವಾಗಿರ್ತದೆ, ವಿಚಿತ್ರವಾಗಿರ್ತದೆ. ಮಗು ಪಡಸಾಲೆಯಲ್ಲಿ ಹಾಲಲ್ಲಿ ಅಳ್ತಾ ಇರುತ್ತೆ, ಅಮ್ಮ ಹಸಿವೆ ಆಗಿದೆ ಅಂತ. ತಾಯಿ ಏನು ಮಾಡ್ತಾಳೆ, ಎಲ್ಲ ಶಿಸ್ತಾಗಿ ಎಲ್ಲ ರೆಡಿಯಾಗಿ ಬರೋದಿಲ್ಲ, ಹೇಗಿರ್ತಾಳೋ ಹಾಗೆ ಬರ್ತಾಳೆ. ಹಾಗೆ ದೇವರು ತನ್ನ ವಿಚಿತ್ರವಾದ ವಿಶೇಷವಾದ ರೂಪಗಳನ್ನು ತಗೊಳ್ತಾ ಇರ್ತಾನಂತೆ. ಒಮ್ಮೆ ಅಗ್ನಿಯ ರೂಪ, ಒಮ್ಮೆ ನರಸಿಂಹನ, ಒಮ್ಮೆ ವರಾಹನ, ಅನೇಕ ರೂಪಗಳನ್ನು ತಗೊಳ್ತಾ ಇರ್ತಾನಂತೆ ದೇವರು. ಪ್ರಹ್ಲಾದ ಕರೆಯುವಾಗ ಅವನು ನರಸಿಂಹನ ರೂಪ ತಗೊಂಡು ಇದ್ನಂತೆ. ಇನ್ನು ತಡ ಬೇರೆ ರೂಪ ತಗೊಂಡು ಹೋಗುವಷ್ಟು ಸಮಯ ಇಲ್ಲ, ಹೋಗೋಣ ಅಂತ ನರಸಿಂಹ ಪ್ರಹ್ಲಾದನ ಅನುಗ್ರಹಕ್ಕೋಸ್ಕರ ಹೋದ್ನಂತೆ. ಇಷ್ಟೇ ಕಥೆಯಲ್ಲಿ ಏನಿದೆ ಅಂದರೆ, ತರಳ ಪ್ರಹ್ಲಾದನನ್ನ, ಮಗು ಪ್ರಹ್ಲಾದನನ್ನ ಕಾಪಾಡಿದ. ಮಗು ಅಂದರೆ ಸ್ಪಷ್ಟ ಮಹಿಪತಿದಾಸರ ಮಾತಿನ, ಇವನು ಹಿರಣ್ಯಕಶಿಪುವಿನ ಮಗು ಅಲ್ಲಪ್ಪ, ತರಳ ಪ್ರಹ್ಲಾದ ಅಂದರೆ ಅವನು ಪರಮಾತ್ಮನ ಮಗನೇ. ಇಡೀ ಭಕ್ತರ ಪಟ್ಟಿಯಲ್ಲಿ ಮೊದಲ ಹೆಸರು ಅಂದರೆ ಪ್ರಹ್ಲಾದ ಅಂತ. ಹೃದಯದಲ್ಲಿರುವ ಪರಮಾತ್ಮ ಹೊರಗಡೆ ಕಂಡ್ರೆ, ಹೊರಗಡೆ ಇರುವ ಪರಮಾತ್ಮ ಒಳಗಡೆ ಕಂಡ್ರೆ ಅಂತ. ಹೊರಗಡೆ ಇರುವ ಪರಮಾತ್ಮ ಒಳಗಡೆ ಕಂಡ್ರೆ ಧ್ಯಾನ, ಒಳಗಡೆ ಇರುವ ಪರಮಾತ್ಮ ಎಲ್ಲ ಕಡೆ ಕಂಡ್ರೆ ಅಂದರೆ ಬದುಕು ಮೋಕ್ಷ ಅಂತ ಎರಡನ್ನ ಈ ರೀತಿ ಹೇಳ್ತಾ ಇದ್ದಾರೆ. ನರಸಿಂಹ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿ ಪ್ರಹ್ಲಾದನನ್ನ ಅನುಗ್ರಹಿಸಿದ.